ಈಲ್ಡ್ ಜಾಸ್ತಿ ಬರುತ್ತೆ ಮಿಲ್ಕಿನ, ಫ್ಯಾಟ್ ಜಾಸ್ತಿ ಬರುತ್ತೆ. ಹರಿಯಾಣದ ಜಿಂದ್ ಅಂತ ಒಂದು ಡಿಸ್ಟಿಕ್ ಇದೆ, ಅದರಲ್ಲಿ ಫೇಮಸ್ ಇದು. ನಾನು ಹೇಳ್ತೀನಿ ಕೇಳ್ರಿ ಸರ್, ಈಗ ನಾವು ಎಮ್ಮೆ ನೋಡೋಕೆ ಹೋಗಿವಿ ಅಂದ್ರೆ ಹರಿಯಾಣದಾಗ 3 ಟೈಮ್ ಮಿಲ್ಕಿಂಗ್ ಮಾಡ್ತಾರೆ.
3 ಟೈಮು.
3 ಟೈಮ್ ಮಿಲ್ಕಿಂಗ್ ನಮಗೆ ಇಷ್ಟ ಆತಂದ್ರೆ 1 ರೂಪಾಯಿ ಮುಗಿತೈತೆ ಎಮ್ಮೆ. ಅಡ್ವಾನ್ಸ್ 1 ರೂಪಾಯಿ ಕೊಡೋದು ನಾವು. ಅದು ಹಂಗೆ ಸರ್, ಅಲ್ಲಿ ರೂಲ್ ಇರೋದು ಹಂಗೆ. ನೀವು 10 ರೂಪಾಯಿ ಕೊಟ್ಟರೆ ತಗೊಳಲ್ಲ, 1 ರೂಪಾಯಿ. ವ್ಯಾಪಾರ ಅಂದರೆ ಅಡ್ವಾನ್ಸ್ ಇದ್ದಂಗೆ, ಅದು ಬುಕ್ಕಿಂಗ್ ಆದಂಗೆ.
ಓಕೆ.
ಅದನ್ನ 1.5 ದಿನ ತನಕ ನೋಡ್ತಾರೆ. ಇವಾಗ ಹೋಗಿ ನಾನು ಈ ಎಮ್ಮೆ ನೋಡಿದೆ ಸರ್, ಮುಗಿಸಿ ನನ್ ಕರಿ. ಇವಾಗ 3 ಗಂಟೆ ಆಗಿತ್ತಲ್ಲ, ಸಾಯಂಕಾಲ ಮಿಲ್ಕಿಂಗ್ ತೋರಿಸ್ತಾರ. ರೇಟ್ ಎಲ್ಲ ಮಾತಾಡಿ ಫಿಕ್ಸ್ ಮಾಡಿರ್ತೀವಿ, 1 ರೂಪಾಯಿ ಕೊಟ್ಟಿರ್ತೀವಿ. ಸಾಯಂಕಾಲ ಮಿಲ್ಕಿಂಗ್ ತೋರಿಸ್ತಾರ, ನಾವು ಕರಿಬೋದು, ಕೊಡ್ತಾರೆ.
ಹ್ಞೂ
ಮತ್ತೆ ಮುಂಜಾನೆ, ನಾಳೆ ಸಾಯಂಕಾಲ 3 ಟೈಮ್ ಮಿಲ್ಕಿಂಗ್ ಎದಕ್ಕೆ ಮಾಡ್ತಾರೆ ಅಂದ್ರೆ ಸರ್, ಈಗ ನಾನು ಇವಾಗ ಬಂದು ಎಮ್ಮೆ ನೋಡಿದ ಕೂಡಲೇ ಹಾಲು ಹಿಂಡಿ ಬಿಡ್ತೀನಿ.
ಹ್ಞೂ
ಇವತ್ತು ಮುಂಜಾನೆ ಹಾಲು ಹಿಂಡಿಲ್ಲ ಅಂದ್ರೆ ಡಬಲ್ ಆಗ್ತದೆ ಹಾಲು. ಈಗ 8 ಲೀಟ್ರ್ ಕೊಡೋದು 14 ಲೀಟ್ರ್ ಅಡ್ರು ನೋಡಕ ಡಬಲ್ ಆಗ್ಬಿಟ್ಟಿರ್ತೈತೆ ಹಾಲು, ಇಷ್ಟು ಅಗಲ ಆಗಿರ್ತೈತೆ. ನಾವು ನೋಡಿ ಮಸ್ತ್ ಐತೆ ಅಂತಂದು ತಗೊಂಬಂದ್ಬಿಟ್ರೆ ಹೋದಂಗೆ ಗೋವಿಂದ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಕಮಲಾಪುರಕ್ಕೆ ಬಂದಿದ್ದೀನಿ. ನಮ್ಮ ಹಂಪಿ ಪಕ್ಕದಲ್ಲಿರುವಂಥ ಕಮಲಾಪುರಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ನಮ್ಮ ಜಂಬುನಾಥ್ ಬ್ರದರ್ ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಮುರ್ರಾ ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮಸ್ಕಾರ, ಬನ್ನಿ ನಿಮ್ಮ ಎಮ್ಮೆ ಸಾಕಾಣಿಕೆ ತೋರಿಸಿ, ನಿಮ್ಮ ಪರಿಚಯ ಮಾಡಿಕೊಡಿ ಬನ್ನಿ.
ನಮಸ್ತೆ ಸರ್, ನನ್ನ ಹೆಸರು ಜಂಬೂನಾಥ್ ಅಂತ, ಕಮಲಾಪುರ, ಪೇಟೆ ತಾಲೂಕು, ವಿಜಯನಗರ ಡಿಸ್ಟಿಕ್.
ಹಾಂ ರೀ.
ಇದು ನಾನು ಡೈರಿ ಫಾರ್ಮ್ ಮಾಡ್ತಾ ಇದ್ದೀನಿ ಸರ್ ನಾನು.
ಎಷ್ಟು ಆರ್ ಎಮ್ಮೆ?
ಹಾಂ, ಆರಾಮಿದ್ದಾವೆ.
ಆರ್ ಎಮ್ಮೆಯಿಂದ ಯಾವ್ದು ಇದು ತಳಿ?
ಹಾಂ, ಮುರ್ರಾ ಅಂತ. ಇದು ಹೆಂಗೆ ಅಂದರೆ ಈಲ್ಡ್ ಜಾಸ್ತಿ ಬರುತ್ತೆ ಮಿಲ್ಕಿನ, ಫ್ಯಾಟು ಜಾಸ್ತಿ ಬರುತ್ತೆ.
ಹಾಂ ಹ್ಞೂ.
ಹರಿಯಾಣದ ಜಿಂದ್ ಅಂತ ಒಂದು ಡಿಸ್ಟಿಕ್ ಇದೆ, ಅದರಲ್ಲಿ ಫೇಮಸ್ ಇದು.
ಅಂದ್ರೆ ನೀವು ಅಲ್ಲಿಗೆ ಹೋಗಿ ತೊಗೊಂಬಂದಿರಿ ಹರಿಯಾಣಕ್ಕೆ ಹೋಗಿ?
ಹಾಂ, ಅವಾಗ 4 ಟೈಮ್ ಆಯ್ತು ನಾನು ಹೋಗ್ಬರಕ್ಕೆ.
ಅಂದ್ರೆ ಅಲ್ಲಿಂದ ತೊಗೊಂಬರ್ತೀರಿ ನೀವು ಹೋಗಿ ಪ್ರತಿ ಸಲ?
ಹಾಂ, 3 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ತಿರ್ತೀನಿ ಬ್ಯಾಚ್.
ಅಂದ್ರೆ ತೊಗೊಂಬ
ಯಾಕೆ ಅಂದರೆ 3 ವರ್ಷ ನಾನು ತಾಂಬರೋದು 2ನೇ ಸೂಲು 3ನೇ ಸೂಲು ತಾಂಬರ್ತೀನಿ. 4, 5, 6 3 ಸೂಲು ಹಿಂಡಿದ ಮೇಲೆ ಮತ್ತೆ ಪ್ರೆಗ್ನೆಂಟ್ ಮಾಡಿಸಿ ಮಾರಿಬಿಟ್ಟು ಮತ್ತೆ ಬಿಟ್ಟು ಮತ್ತೆ ತಾಂಬರ್ತೀನಿ.
ಹ್ಞೂ
ಮತ್ತೆ ಒಂದು 6 ತಿಂಗಳಂಗೆ ಬಿಟ್ಟು ಮತ್ತೆ ತಾಂಬರ್ತೀನಿ.
ಹ್ಞೂ ಹ್ಞೂ
ಆಕಳ ಇಲ್ಲೆಲ್ಲ ನಡೆಯಲ್ಲ ಸರ್. ಆಕಳದಲ್ಲಿ ಯಾರು ತಾಂತಾರೆ ಸರ್? ಯಾರು ತಾಣಲ್ಲ. ಫ್ಯಾಟ್ ಕಡಿಮೆ ಇರ್ತೈತಿ, ಎಮ್ಮೆದೇ ಚೆನ್ನಾಗಿ.
ಹ್ಞೂ. ಯಾರು?
ಎಲ್ಲಿಯಾದ್ರೂ ತಗೊಂತಾರೆ ಸರ್, ಹಾಲು ಗಟ್ಟಿಗಿದ್ರೆ ಸಾಕು, ಎಲ್ಲಿಯಾದ್ರೂ ತಗೊಂತಾರೆ, ಮನೆಗೆ ತಗೊಂತಾರೆ.
ಹೌದಾ?
ಹೋಟ್ಲ ಪನ್ನೀರ್ ಮಾಡೋಕೆ ಭಾಳ ಫೇಮಸ್ ಇದು ಎಮ್ಮೆ ಹಾಲು.
ಎಮ್ಮೆ ಹಾಲು?
ಹಾಂ, ನಾನು ಪನ್ನೀರ್ ಮಾಡಿ ಕೊಡ್ತಿದ್ದೆ ಸರ್, 400 ರೂಪಾಯಿ ಕೆಜಿ ಹಂಗೆ. ಒಂದೊಂದು ಎಮ್ಮೆ ಒಂದು ಹೆಚ್ಚು ಕಡಿಮೆ 8 ಲೀಟ್ರು 9 ಲೀಟ್ರು ಯಾವ್ರೇಜ್ ಹಂಗೆ.
ಹೌದ್ರಿ
ಯಾವ್ರೇಜ್ 8 ಲೀಟ್ರ್ ಇಟ್ಕರಿ, ಮುಂಜಾನೆ 8 ಸಾಯಂಕಾಲ 8. ಒಳ್ಳೆ ಇದು ಮಾಡಿದ್ರೆ, ಒಳ್ಳೆ ಮೇಂಟೆನೆನ್ಸ್ ಮಾಡಿದ್ರೆ 8-8 ಲೀಟ್ರ್ ಫಿಕ್ಸ್ ಕರಗ್ ಬಿಟ್ಟು.
ಹೌದ್ರಿ. ಹ್ಞೂ ಹ್ಞೂ. ಕರಕ್ ಬಿಟ್ಟು ಕರಕ್ ಕುಡ್ದನು 8 ಲೀಟ್ರ್ ನಿಮಗೆ ಸಿಗ್ತಿತ್ತು.
ಹ್ಞೂ ಹಾಂ, ಅದು ಎಷ್ಟು ಫಸ್ಟು ಒಂದು ತಿಂಗಳ ಡೌನ್ ಇರ್ತೈತಿ, ಗ್ರಾಫ್ಟ್ ಇದ್ದಂಗೆ, ಮತ್ತೆ ಜಾಸ್ತಿ ಆಗ್ತೈತಿ 3ನೇ ತಿಂಗಳಿಂದ.
ಹಾಂ ಹ್ಞೂ
4, 5, 6, 7, 4 ತಿಂಗಳು ಗ್ರಾಫ್ಟ್ ಕಾನ್ಸ್ಟೆಂಟ್ ಆಗಿರ್ತೈತೆ, ಆಮೇಲೆ ಡೌನ್ ಆಗ್ತದೆ.
ಹ್ಞೂ
ಆ 1 ಲೀಟ್ರು, ಅರ್ಧ ಲೀಟ್ರು, 2 ಲೀಟ್ರು ಹೆಚ್ಚು ಕಡಿಮೆ, ಡಿಪೆಂಡ್ ಅಪಾನ್ ಕ್ಲೈಮೇಟು, ಫುಡ್ಡು, ಅದ್ರ ಮೇಲೆ ಹೋಗ್ತದೆ.
ಇದ್ರ ಮೇಂಟೈನ್ ಅಂತಂದ್ರೆ ಹೆಂಗಿರುತ್ತೆ ರೀ?
ಭಾಳ ಈಸಿ ಸರ್. ಆಕಳ ಭಾಳ ಕಷ್ಟ, ಸೆನ್ಸಿಟಿವ್ ಜಾಸ್ತಿ ಆಕಳ.
ಹೌದು
ಇವೇನು ಭಾಳ ಸೆನ್ಸಿಟಿವ್ ಏನಿಲ್ಲ, ಏನಾಗಲ್ಲ.
ಹೌದ್ರಿ.
ಆಕಳದಲ್ಲಿ ಕೆಚ್ಚಲು ಬಾವು ಅಂತ ಬರುತ್ತೆ ಸರ್, ಅದು ಬಂತಂದರೆ ಹೋಗೇ ಬಿಡ್ತೈತಿ, ಕೆಚ್ಚಲೇ ಹೋಗ್ಬಿಡ್ತೈತಿ.
ಹಾಂ ರೀ. ಹಾಂ
1,20,000 1,30,000 ಕೊಟ್ಟು ಆಕಳ ತಗೊಂಬಂದ್ರೆ ಒರಿಜಿನಲ್ ಕ್ವಾಲಿಟಿ ಎಲ್ಲ ಆದಮೇಲೆ 50,000ಕ್ಕೆ 40,000ಕ್ಕೆ 30,000ಕ್ಕೆ ಕೇಳ್ತಾರೆ.
ಹ್ಞೂ
ಬೆಸ್ಟ್ ಸರ್, ನಾನು ಹೇಳ್ತೀನಲ್ಲ, ಬಟ್ ಒಬ್ಬರು ಇರಲೇಬೇಕು.
ಹ್ಞೂ. ಇದ್ರ ಮುಂದೆ ಇರ್ಬೇಕು.
ಹಾಂ, ಎಷ್ಟು ಸರ್? ಮುಂಜಾನೆ 4 ತಾಸು, ಸಾಯಂಕಾಲ ಒಂದು 3 ತಾಸು ಇದ್ದರೆ ಸಾಕು. ಸುಮ್ಮನೆ ಡೈರಿ ಅಂದರೆ ಮುಂಜಾನಿಂದ ಸಾಯಂಕಾಲ ತನಕ ಮೇವಕ್ಕೆ ಅಂತಿರೋದಲ್ಲ ಸರ್.
ಹೌದಾ?
ಹಾಂ, ಮುಂಜಾನೆ 3 ಗಂಟೆಗೆ ಎದ್ದೇಳ್ತಿದ್ದೆ ಸರ್ ನಾನು.
ಯಾಕಂಗ?
ಇವೆಲ್ಲ ಹಾಲಿನ ಕೊಡ್ಬೇಕಾದ್ರೆ ಡೆಲಿವರಿ ಆದಮೇಲೆ ನಂದು ಹೆಂಗಂದ್ರೆ ಸರ್, ಇವಾಗ ಹಂಪಿ ಸೀಸನ್ ಇರ್ತದೆ,
ಹ್ಞೂ ಹ್ಞೂ
ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ 6 ತಿಂಗಳ ಹಂಪಿ ಸೀಸನ್. ನಾನೇನು ಮಾಡಿದೆ ಅಂದರೆ ಇವೆಲ್ಲವೂ ಒಂದೇಟಿಗೆ ಕಟ್ಟಿಗೆ ಅಂತವ, ಅಂದರೆ ಪ್ರೆಗ್ನೆಂಟ್ ಆಗ್ತಾವ. ಕರೆಕ್ಟ್ ಸೆಪ್ಟೆಂಬರ್ ಅಕ್ಟೋಬರಿಗೆಲ್ಲ ಈಬೇಕು ಹಂಗೆ ಮಾಡ್ತಿದ್ದೆ ನಾನು. Hampi season start correct.
Hampi season ಇದ್ರೆ ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ?
ಹೆಂಗಂದ್ರೆ ಸರ್, ಇವಾಗ ಹಂಪಿ ಸೀಸನ್ ಕಸ್ಟಮರ್ಸ್ ಹೆಂಗೆ ಬರ್ತಾರೆ ಹಂಪಿಗೆ, ಕಸ್ಟಮರ್ಸ್ ಹೆಂಗೆ ಬರ್ತಾರೆ ಹಂಪಿಗೆ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಈಗ ಎಲ್ಲ ಹಾಲು ಒಂದೇ ಹೋಟ್ಲಿಗೆ ಹೋಗ್ತಾನೆ. ನಾನು ಮ್ಯಾಂಗೋ ಟ್ರೀ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ. ಮ್ಯಾಂಗೋ ಟ್ರೀ ಮತ್ತೆ ಕೆಲವೊಂದು ಹೋಟ್ಲಿಗೆ ಕೊಡ್ತಿದ್ದೆ ಸರ್ ಹಂಪಿಯಲ್ಲಿ. ಅದೇನಾಗ್ತದೆ ಅಂದ್ರೆ ಜಾಸ್ತಿ ಹಾಲು ಉಳಿದ್ರೆ ಪನ್ನೀರ್ ಮಾಡಿ ಮತ್ತೆ ಅವರಿಗೆ ಕೊಡ್ತಿದ್ದೆ.
ಹ್ಞೂ
71 72 ರೂಪಾಯಿ ಬೀಳ್ತದೆ ಸರ್ 1 ಲೀಟ್ರ್. ನಾನು ಪನ್ನೀರ್ ಮಾಡಿ ಕೊಟ್ಟರೆ 5.5 ಲೀಟ್ರಿಂದ 6 ಲೀಟ್ರಿಗೆ 1 kg paneer ಆಗ್ತದೆ ಸರ್.
ಹೌದ್ರಿ?
ಹಾಂ,
ಅಂದ್ರೆ 72 ರೂಪಾಯಿ 1 ಲೀಟ್ರ್ ಸಿಗ್ತೈತೆ ನಿಮಗೆ.
ನನಗೆ ಸಿಗ್ತತಿ. ನಾನು ಡೈರೆಕ್ಟಾಗಿ ಹಾಲು ಕೊಟ್ಟರೆ 60 ರೂಪಾಯಿ ಸಿಗ್ತದೆ.
ಡೈರೆಕ್ಟಾಗಿ ಹಾಲು ಕೊಟ್ರೆ 60, ಪನ್ನೀರ್ ಮಾಡಿದ್ರೆ 72.
72 ಮಾಡ್ತಾಯಿದ್ದೀನಿ ಸರ್, ಚೂರು ರೇರ್ ಈ ಸಲ.
ಈಗಲೂ ಪನ್ನೀರ್ ಮಾಡ್ತಾ ಇದ್ದೀರಾ ನೀವು? ಸ್ವಲ್ಪ ಕಡಿಮೆ.
ಹಾಂ, ಈಗ ಎಲ್ಲ ಪ್ರೆಗ್ನೆಂಟ್ ಆಗಿಲ್ಲ, ನಾನು ಹೊಸ ಬ್ಯಾಚ್ ತಗೊಂಬಂದಿದ್ದೆ ಅವಾಗ ಕೊಟ್ಬಿಟ್ಟೆ. ಹಂಗಾಗಿ ಸೈಕಲ್ ಚೇಂಜ್ ಆಗ್ಬಿಡ್ತು ನಂದು.
ಈಗ ಒಂದು ಸರಿ ನೀವು ಇದನ್ನ ತರಕ್ಕೆ ಹೋದ್ರೆ ಎಷ್ಟು ಸರಿ ಎಷ್ಟು ಎಮ್ಮೆ ತೊಗೊಂಬರ್ತೀರಿ?
ಅಲ್ಲಿ 8 ವೀಲರು 10 ವೀಲರ್ ಎರಡಿದಾವೆ ಸರ್. ಹೆಂಗಾಗ್ತದೆ ಅಂದರೆ ಅಲ್ಲಿ 8 ವೀಲರ್ ಅಂದರೆ 10 ಎಮ್ಮೆ ತನಕ ಹಾಕ್ಬೋದು, 10 ವೀಲರ್ ಅಂದರೆ 12 ಎಮ್ಮೆ ತನಕ ಹಾಕ್ಬೋದು. ಕಾಸ್ಟು ಒಂದು ಎಮ್ಮಿಗೆ 6,000ರಿಂದ 7,000 ಬೀಳ್ತದೆ.
6,000ರಿಂದ 7,000.
7,000 ಎಲ್ಲ ಅವ್ರದ್ದೇ. 6 ದಿನ ಆಗ್ತದೆ ಸರ್ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಮುಂಜಾನೆ ಎಲ್ಲ ಟ್ರಾವೆಲ್ ಮಾಡಲ್ಲ. ಮುಂಜಾನೆ 4 ಗಂಟೆಗೆ ಅದಕ್ಕೆ ಊಟದ ಟೈಮ್, ಮುಂಜಾನೆ 4 ಸಾಯಂಕಾಲ 4 ಊಟದ ಟೈಮ್. ಅವಾಗ ಅಲ್ಲಿ ಒಂದು ಸ್ಟಾಪ್ಗಳು ಇರ್ತವೆ ಸರ್, 300 ಕಿಲೋಮೀಟ್ರ್ 400 ಕಿಲೋಮೀಟ್ರ್ ಹಂಗೆ ಒಂದು ಇವು ಇರ್ತವೆ. ರಾತ್ರಿ ಸಾಯಂಕಾಲ 5:30 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ನ ಮುಂಜಾನೆ 4 ಗಂಟೆ ತನಕ ಗಾಡಿ ಹೋಗ್ತಿರ್ತದೆ. ಸಾಯಂಕಾಲ 4 ಗಂಟೆಯಿಂದ ಗಾಡಿ ಸ್ಟಾರ್ಟ್ ಆದ ತನಕ ರೀ, ಅಲ್ಲಿಂದ ಮುಂಜಾನೆ 4 ಗಂಟೆ ತನಕ ಹೊಡಿತಾರೆ. 300 ಕಿಲೋಮೀಟ್ರ್ 350 ಕಿಲೋಮೀಟ್ರ್ ಅವ್ರದ್ದೊಂದು ಸ್ಟಾಪ್ ಇರ್ತೈತಿ, ಅಲ್ಲಿ ತನಕ ಬರ್ತೈತಿ. ಬಂದಮೇಲೆ ಮುಂಜಾನೆ ಎಲ್ಲವನ್ನು ಇಳಿಸ್ತಾರೆ. ಇಳಿಸಿ ನೀಟಾಗಿ ಮೇವು ಹಾಕಿ ಸ್ನಾನ ಗೀನ ಮಾಡಿಸಿ, ಹಾಲು ಹಿಂಡಿ ಕರ್ಕ್ ಹಾಲು ಕುಡಿಸಿ ಅಲ್ಲಿಂದ ಅವರು ಮಕ್ಕಂತಾರೆ. ಎಮ್ಮೆಗಳು ಕೂಡ ರೆಸ್ಟ್ ಸಾಯಂಕಾಲ ತನಕ 5:30 6 ಗಂಟೆ ತನಕ.
ಹ್ಞೂ.
ಮತ್ತೆ 6 ಗಂಟೆಯಿಂದ ಮತ್ತೆ ಸ್ಟಾರ್ಟ್.
ಓ, ಅಂದರೆ ಈವ್ನಿಂಗ್ ಮಾತ್ರ ಒಂದು ಜರ್ನಿ ಮಾಡಿಸ್ತಾರೆ.
ರಾತ್ರಿ ಒಂದೇ, ರಾತ್ರಿ ಸಾಯಂಕಾಲ 5:30 6 ಗಂಟೆಯಿಂದ ಮುಂಜಾನೆ 4:30 ಜರ್ನಿ.
ಯಾಕೆ ನೈಟ್ ಜರ್ನಿ ಮಾಡಿಸ್ತಾರ?
ಅದಕ್ಕೆ ಫುಡ್ಡಿನ ಟೈಮ್ ಅದಲ್ಲ ಸರ್. ಮುಂಜಾನೆ ಬಿಸಿಲೇ ಆದರೆ ಕಷ್ಟ ಆಗ್ತೈತಿ ಇವಕ್ಕೆ, ಟ್ರಾವೆಲಿಂಗ್ನಾಗ ಕಷ್ಟ, ಕರುಗಳಿರ್ತವೆ.
ಓಕೆ,
ರಾತ್ರಿ ಆದರೆ ತಂಪಿರ್ತೈತಲ್ಲ.
ಪ್ರೆಗ್ನೆಂಟ್ ಇರೋ ಥರ
ಯಾವತ್ತು ಅನಿಮಲ್ಸ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಪ್ರೆಗ್ನೆಂಟ್ ಸಾಂಬಾರಕ್ಕೆ ಹೋಗ್ಬಾರ್ದು. ನಾನು ಹೇಳ್ತೀನಿ ಕೇಳ್ರಿ ಸರ್. ಈಗ ನಾವು ಎಮ್ಮೆ ನೋಡೋಕೆ ಹೋಗಿವಿ ಅಂದ್ರೆ ಹರಿಯಾಣದಾಗ 3 ಟೈಮ್ ಮಿಲ್ಕಿಂಗ್ ಮಾಡ್ತಾರೆ.
3 ಟೈಮು
3 ಟೈಮ್ ಮಿಲ್ಕಿಂಗ್ ನಮಗೆ ಇಷ್ಟ ಆತಂದ್ರೆ 1 ರೂಪಾಯಿ ಮುಗಿದೈತೆ ಎಮ್ಮೆ. ಅಡ್ವಾನ್ಸ್ 1 ರೂಪಾಯಿ ಕೊಡೋದು ನಾವು. ಅದು ಹಂಗೆ ಸರ್, ಅಲ್ಲಿ ರೂಲ್ ಇರೋದು ಹಂಗೆ. ನೀವು 10 ರೂಪಾಯಿ ಕೊಟ್ಟರೆ ತಗೊಳಲ್ಲ, 1 ರೂಪಾಯಿ.
1 ರೂಪಾಯಿ ಕೊಟ್ಟು ವ್ಯಾಪಾರ ಮಾಡೋದ?
ವ್ಯಾಪಾರ ಅಂದರೆ ಅಡ್ವಾನ್ಸ್ ಇದ್ದಂಗೆ, ಅದು ಬುಕ್ಕಿಂಗ್ ಆದಂಗೆ.
ಓಕೆ.
ಅದನ್ನ 1.5 ದಿನ ತನಕ ನೋಡ್ತಾರೆ. ಇವಾಗ ಹೋಗಿ ನಾನು ಈ ಎಮ್ಮೆ ನೋಡಿದೆ ಸರ್, ಮುಗಿಸಿ ನನ್ ಕರಿ. ಇವಾಗ 3 ಗಂಟೆ ಆಗೈತಲ್ಲ, ಸಾಯಂಕಾಲ ಮಿಲ್ಕಿಂಗ್ ತೋರಿಸ್ತಾರ. ರೇಟ್ ಎಲ್ಲ ಮಾತಾಡಿ ಫಿಕ್ಸ್ ಮಾಡಿರ್ತೀವಿ, 1 ರೂಪಾಯಿ ಕೊಟ್ಟಿರ್ತೀವಿ. ಸಾಯಂಕಾಲ ಮಿಲ್ಕಿಂಗ್ ತೋರಿಸ್ತಾರ, ನಾವು ಕರಿಬೋದು, ಕೊಡ್ತಾರೆ.
ಹ್ಞೂ
ಮತ್ತೆ ಮುಂಜಾನೆ, ನಾಳೆ ಸಾಯಂಕಾಲ 3 ಟೈಮ್ ಮಿಲ್ಕಿಂಗ್ ಎದಕ್ಕೆ ಮಾಡ್ತಾರೆ ಅಂದ್ರೆ ಸರ್, ಇವಾಗ ಈಗ ನಾನು ಇವಾಗ ಬಂದು ಎಮ್ಮೆ ನೋಡಿದ ಕೂಡಲೇ ಹಾಲು ಹಿಂಡಿ ಬಿಡ್ತೀನಿ.
ಹ್ಞೂ
ಇವತ್ತು ಮುಂಜಾನೆ ಹಾಲು ಹಿಂಡಿಲ್ಲ ಅಂದ್ರೆ ಡಬಲ್ ಆಗ್ತದೆ ಹಾಲು. ಈಗ 8 ಲೀಟ್ರ್ ಕೊಡೋದು 14 ಲೀಟ್ರ್, ಅಡ್ರು ದಪ್ಪ ಆಗ್ಬಿಟ್ಟಿರ್ತೈತಿ. ಕರ್ಕ್ ಕುಡಿಸಿರಂಗಿಲ್ಲ, ಕರ್ಕಷ್ಟೇ 1 ಲೀಟ್ರ್ 1.5 ಲೀಟ್ರ್ ಬೇರೆ ಹಾಲು ಕುಡಿಸಿ ಆ ಅಡ್ರನ್ನ ಹಂಗೆ ಬಿಟ್ಟಿರ್ತಾರೆ. ನೋಡಕ ಡಬಲ್ ಆಗಿಬಿಟ್ಟಿರ್ತೈತೆ ಹಾಲು, ಇಷ್ಟು ಅಗಲ ಆಗಿರ್ತೈತೆ. ನಾವು ನೋಡಿ ಮಸ್ತ್ ಐತೆ ಅಂತಂದು ತಗೊಂಬಂದ್ಬಿಟ್ರೆ ಹೋದಂಗೆ ಗೋವಿಂದ.
ಸೊ ಹಂಗಾಗಿ ಮೂರು ಟೈಮ್ ಆ ಮಿಲ್ಕಿಂಗ್ ಮಾಡಿಸೋದು.
ಹಾಂ, 3 ಟೈಮ್ ಮಾಡಲೇಬೇಕು ಸರ್. ಇನ್ನೂ ಒಂದು ಐತೆ ಸರ್ ಇದ್ರಾಗ, ಹೆಂಗಂದ್ರೆ 2 ಟೈಮ್ ನೋಡಬಾರ್ದು, 3 ಟೈಮ್ ನೋಡಲೇಬೇಕು. ಈಗ ಒಬ್ಬೊಬ್ಬರು ಇವತ್ತು ನೋಡ್ತಾರೆ, ನಾಳೆ ಮುಂಜಾನೆ ನೋಡ್ತಾರೆ, ನಾಳೆ ಸಾಯಂಕಾಲ ನೋಡಲ್ಲ. ಅದೇನಾಗಿರ್ತೈತೆ ಅಂದರೆ ಇವತ್ತು ನೋಡಿರ್ತಾರೆ ಅನ್ಕರಿ ಸರ್, ಇವತ್ತು ನೋಡಿರ್ತಾರೆ ಅನ್ಕರಿ, ಇವತ್ತು ಸಾಯಂಕಾಲ ಹಾಲು ಕರೆದಿರ್ತಾರಲ್ಲ, ಅದಕ್ಕೆ ಬೆಲ್ಲ ಮತ್ತು ಗೋಧಿ ಜಾಸ್ತಿ, ಬೆಲ್ಲ, ಸಾಸಿವೆ ಎಣ್ಣೆ ಬರ್ತೈತೆ ಆ ಕಡೆಗೆಲ್ಲ, ಬಾಡಿ ಹೀಟ್ ಮಾಡ್ತೈತೆ. ಅದು ಒಂದು ಸುಣ್ಣದ ನೀರು, ಇದನ್ನ ಭಾಳ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ, ಬೂಸ್ಟ್ ಆಗ್ಬಿಡ್ತೈತೆ, ಹಾಲು ಬೂಸ್ಟ್ ಆಗ್ಬಿಡ್ತೈತಿ.
ಡಬಲ್ಲು
ಹಾಂ, ಇವಾಗ ನಾನು ಬಂದು 1 ರೂಪಾಯಿ ಕೊಟ್ಟು ಮುಗಿಸಿ ಅನ್ಕರಿ ಸರ್, ಇವಾಗ ಮುಗಿಸಿದ ಕೂಡಲೇ ಹಾಲು ಹಿಂಡ್ಬಿಡ್ತೀನಿ, 15 ಲೀಟ್ರ್ 14 ಲೀಟ್ರ್ ಕೊಟ್ಬಿಡ್ತೈತೆ ಅನ್ಕರಿ, ಸುಮ್ಮನೆ ಎಕ್ಸಾಂಪಲ್.
ಒಂದೇ ಟೈಮ್ಗೆ.
ಹಾಂ, ಯಾಕಂದ್ರೆ ಮುಂಜಾನೆ ಹಿಂಡಿರಂಗಿಲ್ಲ ಹಾಲನ್ನ, ಸಾಯಂಕಾಲ ಒಂದೇ ಹಿಂಡೋದು, ಹಿಂಡ್ಬಿಟ್ಟಿರ್ತೀವಿ ಅನ್ಕರಿ, ಮತ್ತೆ ಮುಂಜಾನೆ ಹಿಂಡ್ತೀವಿ.
ಓಕೆ, ಹೌದು.
ಅವಾಗ ಅವ್ರು ಏನು ಮಾಡ್ತಾರೆ, ಸಾಯಂಕಾಲ ಎಲ್ಲ ಅದನ್ನ ಗೊಟ್ಟ ಅಂತಾರೆ, ಬಾಯಿಗೆ ಹಾಕ್ತಾರೆ ಡೈರೆಕ್ಟ್, ಅದನ್ನ ಹಾಕಿ ಡೈರೆಕ್ಟ್ ಹಾಕಿಬಿಡ್ತಾರೆ, ಮುಂಜಾನೆಗೆಲ್ಲ ಬೂಸ್ಟ್ ಆಗ್ಬಿಡ್ತೈತೆ ಹಾಲು.
ಈ ಥರ ಮೋಸ ಆಗುತ್ತೆ ಅಲ್ಲಿ.
ಭಾಳ ಆಗ್ತದೆ ಸರ್. ನೀವು ಯಾವ ಥ್ರೂ ಹೋದ್ರೂ ಕೂಡ ಒಂದು ಎಮ್ಮಿಗೆ 15,000 ರಿಂದ 20,000 ಹೊಡಿತಾರೆ ಅವ್ರು ಮಿನಿಮಮ್.
ಈಗ ಒಂದು ರೇಟ್ ಎಮ್ಮೆ ರೇಟ್ ಏನು ಬೀಳುತ್ತೆ ಅದು?
ಡಿಪೆಂಡ್ ಅಪಾನ್ ನಮ್ಮ ಮ್ಯಾಗ ಸರ್, ಆರ್ಸೋದು ಹೆಂಗೆ ಅದ್ರ ಮೇಲೆ ಅವ್ರು ಕ್ಯಾಲ್ಕುಲೇಷನ್ ಮಾಡ್ತಾರೆ. ನಮ್ಮನ್ನ ಇಲ್ಲಿಂದ ಕರೆಸ್ತಾರೆ ಸರ್, ಒಳ್ಳೆ ಯೂಟ್ಯೂಬ್ ವೀಡಿಯೋಗಳು ನೋಡಿಬಿಡ್ತೀವಿ, ಇಂಥ ಎಮ್ಮೆ ಸರ್ ಇದು ತೋರಿಸ್ಬಿಡ್ತಾರೆ, ಇದು 20 ಲೀಟ್ರ್ ಹಾಲು ಕೊಡ್ತೈತೆ ಅಂತಾರೆ. ನಾವು ಎಲ್ಲರೂ ನಂಬಿ ಒಂದು ವೀಡಿಯೋ ಹಾಕ್ರಿ ಸರ್ ಅಂತೀವಿ, ಹಾಕ್ತಾರೆ ಅವ್ರು. ಇಂಥವು 1000 ಎಮ್ಮೆ ಇರ್ತಾವೆ, ಯಾವಾಗಿನ ಅಂತ ಅದು ವೀಡಿಯೋದಾಗ ಡೇಟ್ ಗೊತ್ತಲ್ಲ ಏನು ಗೊತ್ತಲ್ಲ, ಹಾಕ್ತಾರೆ.
ಏನು
ನಾವು ಡೈರೆಕ್ಟಾಗಿ ಹೋಗ್ತೀವಿ ಹರಿಯಾಣಕ್ಕೆ. ಅಲ್ಲಿ ಹೋದ್ಮೇಲೆ ಈ ಎಮ್ಮೆ ತೋರಿಸಲ್ಲ, 80,000ದ್ದು 90,000ದ್ದು 70,000 ತೋರಿಸ್ತಾರೆ.
ಬೇರೆ?
ಅದು ನಮಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ವೀಡಿಯೋ ನೋಡಿರ್ತೀವಿ ದೊಡ್ಡ ದೊಡ್ಡ ಎಮ್ಮೆ, ಅವಾಗ ಅಲ್ಲಿ ಹೋದ್ರೆ ಇಷ್ಟ ಆಗಲ್ಲ ಅಂತ ಎಮ್ಮೆ ತೋರಿಸ್ತಾರೆ ಅವ್ರು. ಅವಾಗ ನಾವೇನಂತೀವಿ, ಸ್ವಲ್ಪ ಅಲ್ಲಿಂದ ಇಲ್ಲಿ ಬಂದಿರ್ತಾರಲ್ಲ ಅವ್ರದ್ದೇನು ಗ್ಯಾರಂಟಿ ಅಂದರೆ ತಗೊಂಡೇ ತಗಂತಾರಂತ ಅವ್ರದ್ದು.
ಓಹೋ ಹೋ ಹೋ ಹೋ,
ಕರ್ನಾಟಕದಿಂದ ಹರಿಯಾಣಕ್ಕೆ ಹೋದರೆ ತಗೊಂಡೇ ತಗಂತಾರ.
ಹೌದು, 2,000-2,500 ಕಿಲೋಮೀಟ್ರ್ ದೂರ ಹೋಗಿರ್ತೀವಿ.
ಹಾಂ, ಅವಾಗ ಏನು ಮಾಡ್ತಾರೆ ಅವರು, ಸರ್ ಯಾಕೆ ಇಷ್ಟ ಆಗ್ವಲ್ದು ಬೇರೆ ತೋರಿಸ್ರಿ ಅಂತೀವಿ ನಾವೇ. ಅವಾಗ ಇಲ್ಲಿ ಕರ್ಕೊಂಡು ಹೋಗ್ತಾರೆ, 1,20,000 1,30,000 ಅಂತ ಎಮ್ಮೆ ಕರ್ಕೊಂಡು ಹೋಗ್ತಾರೆ.
ಚಲೋ ಎಮ್ಮೆ ಇದೆ. ಸೊ ಈಗ ಒಂದು ಎಮ್ಮೆಯಲ್ಲಿ ಬೀಳೋದು 1,30,000.
ನಾನು ಹೇಳ್ತೀನಲ್ಲ ಸರ್, 48 ಲಕ್ಷ ತನಕ ಐತಿ ಸರಸ್ವತಿ ಅಂತ ಒಂದು ಎಮ್ಮೆ ಐತಿ, ಯೂಟ್ಯೂಬ್ನಾಗ ತೆಗ್ದು ನೋಡ್ರಿ, ನಮ್ಮ ಎದುರಿಗೆ ವ್ಯಾಪಾರ ಆಗೈತೆ ಅದು 48 ಲಕ್ಷ.
ಒಂದು ಎಮ್ಮೆ ಅದು ಹೆಂಗ್ರಿ ಒಂದು ಎಮ್ಮೆ 48 ಲಕ್ಷದು?
ಹಾಂ, ನೋಡ್ರಿ ಸರ್, ನೀವು ಯೂಟ್ಯೂಬಲ್ಲಿ ನೋಡ್ರಿ, ಆಗಿದೆ
ಸ್ನೇಹಿತರೆ ನೋಡಿ, ಒಂದು ಎಮ್ಮೆ 48 ಲಕ್ಷ ಅಂತೆ.
48 ಲಕ್ಷ. ಅದು ಸರಸ್ವತಿ ಅಂತ.
ಯಾಕದ ಅಷ್ಟು ಸ್ಪೆಷಲ್
32 ಲೀಟ್ರ್ ಹಾಲು ಕೊಡ್ತದೆ ಸರ್ ಪರ್ ಡೇ.
Per day?
ಕಾಂಪಿಟೇಷನಲ್ಲಿ number 1 ಇತ್ತದು. ಅಂಥ ಎಮ್ಮೆನ ಒಬ್ಬರು ಪಂಜಾಬ್ನವ್ರು ಬಂದು ನಾನು ಹೋದಾಗೆ ವ್ಯಾಪಾರ ಆತದು.
ಸೊ ಅದ್ರ ಕರ ಏನಾದ್ರು ಸಿಕ್ಕರೆ ಎಷ್ಟು ಸಿಗ್ಬೋದು ಅಂತ?
ಕರ ಅಂದರೆ ಸರ್, ಅವರು ಹರಿಯಾಣದವರು ಭಾರಿ ಬುದ್ಧಿವಂತರು ಸರ್. ಕರಗಳು ಮಣಕಗಳು ಕೊಡಲ್ಲ, ಕಡಿಮೆ, ಭಾಳ ಕಡಿಮೆ.
ಕೊಡಲ್ಲ ಯಾಕ? ಹೌದು.
ಲೋ ಕ್ವಾಲಿಟಿ ಇತ್ತಂದ್ರೆ ಮಾತ್ರ ಕೊಡ್ತಾರೆ. ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ಇತ್ತಂದರೆ ಅವರೇ ಮೇಯಿಸಿ ಅವ್ರದ್ದೆಲ್ಲ ಕಾಂಪಿಟೇಷನ್ ನಡೀತೈತಿ ಇಲ್ಲಿ, milking competition, beauty competition, milking competition ನಡೀತೈತಿ. ಅವಾಗ ಅದನ್ನ 1 ಲಕ್ಷಕ್ಕೆ ಹೋಗೋದನ್ನ 4 ಲಕ್ಷಕ್ಕೆ 5 ಲಕ್ಷಕ್ಕೆ ಮಾರ್ತಾರೆ.
ಒಂದು ಎಮ್ಮಿನ
ಹಾಂ, ಬ್ಯೂಟಿ ಕಾಂಪಿಟೇಷನಲ್ಲಿ ಫಸ್ಟ್ ಬಂದರೆ ಸೆಕೆಂಡ್ ಬಂದರೆ ಅದಕ್ಕೆ ರೇಟ್ ಜಾಸ್ತಿ ಇರ್ತೈತಿ.
ಎಮ್ಮಿಗೆ ಯಾವ ಬ್ಯೂಟಿ ಇರೋದೇ ಕರ್ರಗಿರುತ್ತಲ್ಲ
ಇಲ್ಲ ಸರ್, ಕ್ವಾಲಿಟಿ ಜಾಸ್ತಿ ಇರ್ತೈತಿ. ಇವೆಲ್ಲ ಎಮ್ಮೆ ಒಂದೇ ಅನ್ಕೊಂಡ್ರೇನು ಸರ್ ನೀವು?
ಅಲ್ಲ?
ತೋರಿಸ್ತೀನಿ ಬರ್ರಿ ಸರ್. ಸರ್, ಇದು ಗ್ರೇಡೆಡ್ ಮುರ್ರಾ ಅಂತ ಇದು ಹೇಳ್ತೀನಿ ಸರ್.
ಏನು ಗ್ರೇಡೆಡ್ ಮುರ್ರಾ ಅಂದ್ರೆ ಏನು?
ಮುರ್ರಾದಲ್ಲಿ 2 ಮುರ್ರಾ, ಗ್ರೇಡೆಡ್ ಮುರ್ರಾ ಅಂತ ಇರ್ತವೆ.
ಹೌದಾ? ಹ್ಞೂ
ಇದು ಗ್ರೇಡೆಡ್ ಮುರ್ರಾ ಸರ್. ನೀವು ಎಷ್ಟಾದ್ರೂ ಮೇಸ್ರಿ ಹಿಂಗೆ ಇರ್ತೈತಿ ಇದು.
ಮಿದು ಇರ್ತೈತಿ ಚರ್ಮ, ಪೂರ್ತಿ ಮಿದು ಇರ್ತೈತಿ, ಇಷ್ಟೇ ಇರ್ತೈತಿ.
ಓಕೆ,
ನೀವು ಎಷ್ಟಾದ್ರೂ ಮೇಸ್ರಿ ಹಿಂಗೆ ಇರ್ತೈತಿ. ಇದು ಮುರ್ರಾ ಸರ್. ಇದು ಇದು ಮುರ್ರಾ, ಅದು ಗ್ರೇಡೆಡ್ ಮುರ್ರಾ, ಇದು ಮುರ್ರಾ.
ಇದು ಮುರ್ರಾನೇ.
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನಂದ್ರೆ ಸರ್, ಅದು ಮಖ ಸ್ವಲ್ಪ ಉದ್ದ ಇರ್ತೈತಿ, ಇದು ಕಡಿಮೆ ಇರ್ತೈತಿ.
ಹಾಂ,
ಅದನ್ನ ಎಷ್ಟಾದ್ರೂ ಮೇಸ್ರಿ ಹಂಗೆ ವೀಕ್. ಅದು ಜಾಸ್ತಿ ಹಾಲು ಕೊಡೋದು ಅದೇ ಸರ್, ಅದೇ ಜಾಸ್ತಿ ಹಾಲು ಕೊಡೋದು ಯಾವಾಗಲೂ ನೋಡ್ರಿ ಸರ್.
ಎಷ್ಟು ಕೊಡುತ್ತೆ ಒಂದು ಟೈಮಿಗೆ ಅಣ್ಣ?
10.5 ಲೀಟ್ರ್ ನಾನೇ ಹಿಂಡಿನಿ ಸರ್ ಇದನ್ನ ಒನ್ ಟೈಮಿಗೆ.
ಒನ್ ಟೈಮಿಗೆ?
ಹಾಂ, ಅಂದರೆ 3 ವರ್ಷದ ಹಿಂದೆ ಹೇಳಕತ್ತೀನಿ ನಾನು.
ಓಕೆ, ಇದು ತಂದು ಎಷ್ಟು ವರ್ಷ ಆಯಿತು?
ಅದು ಸರ್ ಒಂದು 4-5 ವರ್ಷ ಆಯ್ತು. ಒಂದು ಸಾಮಾನು ಇಲ್ಲಿ ಡೆಲಿವರಿ ಆದಮೇಲೆ 8.5 ಲೀಟ್ರ್ ತನಕ ಕೊಟ್ಟಿತ್ತು.
ಹ್ಞೂ.
ಆಮೇಲೆ ಇನ್ನೊಂದು ಪೀರಿಯಡಲ್ಲಿ 10.5 ಲೀಟ್ರ್ ತನಕ ಕೊಟ್ಟಿತ್ತು.
ಸೊ ಈಗಲೂ ಎಂಡ್ತೈತೆ
Per time sir, per time. ಇವಾಗಲಿಲ್ಲ sir, pregnant ಮಾಡಿಸಿದ್ದೀನಿ ಎಲ್ಲವನ್ನ. 1 2 ತಿಂಗಳ, 3 ತಿಂಗಳ, 3.5 ತಿಂಗಳ ಹಂಗೆ ಪ್ರೆಗ್ನೆಂಟ್ ಇದ್ದಾವೆ ಎಲ್ಲ.
ಎಲ್ಲವೂ.
ಹಾಂ,
ಹ್ಞೂ. ಇದು ಈಗ ಮುರ್ರಾ, ಇದು ನಾರ್ಮಲ್ ಮುರ್ರಾ.
ಇದು ಮುರ್ರಾ. ಇದು ಫುಲ್ಲು ಜೆಡ್ ಬ್ಲ್ಯಾಕ್ ಇರ್ತದೆ ಸರ್. ಇವು ಮುರ್ರಾ ಅಂದರೆ ಜೆಡ್ ಬ್ಲ್ಯಾಕ್.
ಹ್ಞೂ.
ಇದೊಂದು ಚೂರು ವೈಟ್ ಲೆಕ್ಕಕ್ಕೆ ಬರ್ತೈತಿ ಇದು.
ಒಂಚೂರು ಕೆಂಪು ಕೆಂಪು ಕಾಣುತ್ತೆ.
ಕೆಂಪು ಕೆಂಪು ವೈಟ್ ಲೆಕ್ಕಕ್ಕೆ ಬರ್ತೈತಿ.
ಹೌದು,
ಬಟ್ ಇದು ಭಾರಿ ಸ್ಮೂತ್ ಸರ್ ಇದು.
ಹೌದಾ?
ಇದಕ್ಕಿಂತ ಇದು ಹ್ಯಾಂಡ್ಲಿಂಗ್ ಸ್ವಲ್ಪ ಸ್ಮೂತು.
ಹ್ಞೂ.
ಇದು ನನಗೆ ಬಿದ್ದಿದೆ ಸರ್. ಇದು ಹೆಚ್ಚು ಕಡಿಮೆ 1.96 ಟ್ರಾನ್ಸ್ಪೋರ್ಟ್ ಸೇರಿ
ಟ್ರಾನ್ಸ್ಪೋರ್ಟ್ ಸೇರಿ 1.96.
1.96.
ಓಕೆ, ಬಟ್ ಅಷ್ಟೆಲ್ಲ ಕೊಟ್ಟು ತೊಗೊಂಬರೋದು ವರ್ಕೌಟ್ ಆಗುತ್ತಾ ಬ್ರದರ್ ಇಲ್ಲಿ?
ಕೆಲವರು ಫ್ಯಾಷನಿಂಗ್ ಮಾಡ್ತಾರೆ ಸರ್, ಆ ಟೈಪ್ದನ್ನು ನಾನು ಫ್ಯಾಷನ್ಗೋಸ್ಕರ ಮಾಡ್ದೆ ನಾನು.
ಹ್ಞೂ,
ಏನೋ ಒಂದು ಹುಚ್ಚಿತ್ತು ಸರ್ ಮಾಡ್ಬೇಕಂತ ಮಾಡಿದ್ದೀನಿ ಅಷ್ಟೇ ಅಷ್ಟೇ.
ಅಷ್ಟೇ. ರೈಟ್. ಏನು?
ವರ್ಕೌಟ್ ಆಗ್ತದೆ ಸರ್, ಆಗ್ತೈತಿ.
ಹಾಂ,
ಬಟ್ ಏನಂದರೆ ಲೋನ್ ಮಾಡಿ ಡೈರಿ ಗೀರಿ ಮಾಡೋಕೆ ಹೋಗ್ಬಾರ್ದು ಸರ್, ಮಾಡಬಾರ್ದು, ವರ್ಕೌಟ್ ಆಗಲ್ಲ ಸರ್ ಅವಾಗ.
ಯಾಕ?
ಯಾಕಂದ್ರೆ ಈ ಎಮ್ಮೆನ ನಮ್ಗೆ ಒಂದು 3 ವರ್ಷ 4 ವರ್ಷ ಬೇಕು ಸರ್, ಅವಾಗ ವರ್ಕೌಟ್ ಆಗ್ತೈತಿ ಡೈರಿ.
ಹೌದ್ರಿ.
ಹಾಂ, ಡೈರಿ ವರ್ಕೌಟ್ ಆಗೋದೇ 3 ವರ್ಷ ಆದಮೇಲೆ.
ಹಾಂ,
3 ವರ್ಷದ ಒಳಗೆ ಭಾಳ ಜನ ಡೈರಿ ತೆಗ್ದಾರೆ ಸರ್, ಮೇಂಟೈನ್ ಮಾಡೋಕೆ ಆಗ್ಲಾರ್ದ ತೆಗೆದುಬಿಟ್ಟಾರ.
ಸೊ ಡೈರಿ ಮಾಡ್ಬೇಕಂತಂದ್ರೆ ಅಟ್ಲೀಸ್ಟ್ 3 ವರ್ಷ 4 ವರ್ಷ ಕಾಯಬೇಕು.
3 ವರ್ಷ ಆದಮೇಲೆ ಇನ್ಕಮ್ ಸ್ಟಾರ್ಟ್ ಆಗೋದು ಸರ್. ನನಗೆ ಬರ್ತಾ ಇರ್ತೈತೆ ಇನ್ಕಮ್ಮು. ಬಟ್ ಇವೆಲ್ಲ ಸ್ಟ್ರಕ್ಚರು, ಎಮ್ಮೆದು, ಮೇವಿಂದು ಎಕ್ಸ್ಪೆಂಡಿಚರು ಫಸ್ಟಿಗೆ ಬಂದಾಗ ಎಲ್ಲ ದೇವ್ರು ಕಾಣ್ತಾವೆ ಸರ್ ಇದ್ರಾಗ. <laughs> ನಿಜ, ಫಸ್ಟಿಗೆ ಬಂದಾಗ ಎಲ್ಲ ದೇವ್ರು ಕಾಣ್ತಾವೆ ಇದ್ರಾಗ. ಗೊತ್ತಾಗಲ್ಲ ಏನಾಗ್ತದೋ ಗೊತ್ತಾಗಂಗಿಲ್ಲ, ಡಾಕ್ಟ್ರಿಗೂ ಗೊತ್ತಾಗಲ್ಲ ಸರ್. ನಿಜ ಹೇಳ್ಬೇಕಂದ್ರೆ ಒರಿಜಿನಲ್ ಡಾಕ್ಟ್ರ್ ಇಲ್ಲೇ ಇಲ್ಲ ಸರ್. ಚಾಲೆಂಜ್ ಮಾಡ್ತೀನಿ ಇವಾಗ. ಸೆಮನ್ ಅಂತಾರಲ್ಲ ಸರ್, ಸೆಮನ್ ಹಾಕ್ಸ್ಬೋದು ಅಂತಾರಲ್ಲ, ನಾನು ಒಂದು 4 ಸಲ ಹಾಕ್ಸೀನಿ, ಒಂದು ಸಲ ಪಾಸ್ ಆಗಿಲ್ಲ ಸೆಮನ್.
ಹ್ಞೂ. ಸೊ ನೀವು ಸೆಮೆನ್ ಹಾಕ್ಸಲಾಗಿದ್ರಿ ಇವಕ್ಕ?
ಬುಲ್ ಐತಲ್ಲ ಸರ್, ಅದೇ ಒರಿಜಿನಲ್ಲೇ.
ಓ, ನೀವು ಬುಲ್ ತಗೊಂಡ್ ಕಟ್ಕೊಂಬಿಟ್ರಿ ಈಗ ಒಂದು.
ಹಾಂ, ಅದೇ ಒರಿಜಿನಲ್ ಸರ್. ಫೋನ್ ಮಾಡಿದಾಗ ಎಲ್ಲಿರ್ತಾರೋ ಏನು ಮಾಡ್ತಾರೋ, ಕರೆಕ್ಟ್ ಟೈಮಿಗೆ ಬರೋಂಗಿಲ್ಲ. ಇದು ಈಟಿಗೆ ಬಂದಾಗ ಡಾಕ್ಟ್ರ್ ಇರಂಗಿಲ್ಲ, ಡಾಕ್ಟ್ರ್ ಬಂದಾಗ ಇದು ಈಟಿಗೆ ಇರಂಗಿಲ್ಲ, ಹಂಗೆ ಪ್ರಾಬ್ಲಮ್ ಆಗ್ತದೆ ಸರ್ ಭಾಳ.
ಸೊ ಅವಾಗ ಸೆಮೆನ್ ಹಾಕಿದ್ರೆ ನಿಲ್ಲಲ್ಲ.
3 ಬೆದೆ ಇರ್ತವೆ ಸರ್, ಫಸ್ಟು ಸೆಕೆಂಡ್ ಥರ್ಡ್ ಅಂತ. 18 ತಾಸು 18 ತಾಸು ಇರ್ತೈತಿ. ಫಸ್ಟು 6 ತಾಸು ಜಾಸ್ತಿ ಇಟ್ಟಿರ್ತೈತಿ, ಅವಾಗ ನೀವು ಸೆಮ್ಮನ್ ಹಾಕಿದ್ರೆ ನಿಂದ್ರಲ್ಲ.
ಓ,
ಸೆಕೆಂಡು ಮಿಡಿಲ್ ಮೀಡಿಯಮ್ ಹೀಟ್ ಇರ್ತೈತಿ ಬಾಡಿ, ಅವಾಗ ಕರೆಕ್ಟ್ ನಿಂದಿರ್ತೈತಿ. ಲಾಸ್ಟ್ ಲೋ ನಿಂತಿತ್ತು, ಇಲ್ಲಾಂದ್ರೆ ಇಲ್ಲ, ಹೇಳಕ್ ಬರಂಗಿಲ್ಲ, ಗ್ಯಾರಂಟಿ ಇಲ್ಲ.
ಹ್ಞೂ. ಸೊ ಗ್ಯಾರಂಟಿ ಇಲ್ಲ.
ಅಂದರೆ ಫಸ್ಟ್ ಇವಾಗ ಈಟಿಗೆ ಬಂದತ್ತಂದ್ರೆ ಅನ್ಕರಿ ಸರ್, ಮುಂಜಾನೆ 10 ಗಂಟೆಗೆ ಬಂತು, ಇಲ್ಲಾಂದ್ರೆ ರಾತ್ರಿ ಬರ್ತಾವೆ ಒಂದೊಂದು, ಹೇಳಕ್ ಬರಲ್ಲ ಸರ್. ರಾತ್ರಿ ಬರ್ತಾವೆ, ರಾತ್ರಿನೇ ಜಾಸ್ತಿ ಗೊತ್ತಾಗೋದು. 9:30 10 ಗಂಟೆಗೆ ಮಕ್ಕಂಡಿರ್ತಾವಲ್ಲ ಸರ್, ಅವಾಗೇ ಗೊತ್ತಾಗೋದು ಜಾಸ್ತಿ. ಮುಂಜಾನೆ ನಸಿಗ್ಲೇ 5:30 6 ಗಂಟೆಗೆಲ್ಲ ಹಾಕ್ಸ್ಬಿಡ್ಬೇಕು ಮುಂಜಾನೆ.
ಓಕೆ.
10:30 11 ಗಂಟೆಗೆ ಗೊತ್ತಾಗ್ತೈತಿ. ಅಲ್ಲಿಂದ 6 ತಾಸು ಅಂದರೆ 6 ತಾಸು 7 ತಾಸು ಹೆಚ್ಚು ಕಡಿಮೆ 1 ತಾಸು ಹೆಚ್ಚು ಕಡಿಮೆ ಆದರೆ ಏನಾಗಲ್ಲ ಸರ್, ಹಾಕ್ಸ್ಬೇಕು.
ಹ್ಞೂ.
ಕರೆಕ್ಟ್ ಟೈಮಿಗೆ ಡಾಕ್ಟ್ರು ಬರೋಂಗಿಲ್ಲ. ಡಾಕ್ಟ್ರು ಬಂದರೂ ಕೂಡ ಕರೆಕ್ಟ್ ಇಂಜೆಕ್ಟ್ ಮಾಡಲ್ಲ, ಆಗಲ್ಲ, ಕಿರಿಕಿರಿ ಸರ್ ಅವು. ಒಂದು ಸಲ ಸ್ಕಿಪ್ ಆತಂದರೆ, ಈಗ ಡಾಕ್ಟ್ರು ಬಂದರು ಸೆಮನ್ ಹಾಕಿದ್ರು ಆಗಲಿಲ್ಲ ಅಂತಂದರೆ ನನಗೆ 21 ದಿನ ಸುಮ್ಮನೆ ವೇಸ್ಟ್ ಮೇಯ್ತೈತಿ. ನೆಕ್ಸ್ಟ್ ಈಟ್ ತನಕ 21 ದಿನದ ತನಕ ವೇಸ್ಟ್. ಅದಕ್ಕೆ ನಾನು ಊಟ ಹಾಕೋದು ವೇಸ್ಟ್ ಅಂತ ಏನಿಲ್ಲ ಸರ್, ಬಾಡಿ ಬಿಲ್ಡ್ ಆಗ್ತೈತಿ, ಇಲ್ಲ ಅನ್ನಂಗಿಲ್ಲ. ಬಟ್ ನಮಗೆ ಇನ್ಕಮ್ ಕೂಡ ನೋಡ್ಬೇಕು.
ಅಂದ್ರೆ ಹೌದು, ಇನ್ಕಮ್ ಲಾಸ್ ಆಗುತ್ತೆ 21 ದಿನ. ಸೊ ಅದಕ್ಕಿಂತ 21 ದಿನ ಮುಂಚೆ ಬೇಗ ಸೆಮೆನ್ ಹಾಕಿದ್ನಂತಂದ್ರೆ ಅಷ್ಟು ಬೇಗ ಡೆಲಿವರಿ ಆಗುತ್ತೆ. ಡೆಲಿವರಿ ಆಯ್ತಂತಂದ್ರೆ 21 ದಿನದ ಹಾಲು ಕರ್ಕೋಬೋದು.
ಹಾಂ, 12ರಿಂದ 14 ತಿಂಗಳದ ಒಳಗಡೆ ಒಂದು ಕರು ಕೊಟ್ಟರೆ ಡೈರಿ ಪಾಸ್ ಆದಂಗೆ
ಸೊ ಡೈರಿ ಫಾರ್ಮ್ ಅಂತಂದ್ರೆ ಇಂಥವೆಲ್ಲ ಕ್ಯಾಲ್ಕುಲೇಟ್ ಮಾಡ್ಬೇಕು ನಾವು.
100% ಸರ್. ಇಲ್ಲಾಂದರೆ ಯೋಚನೆ ಮಾಡಿರಿ ಸರ್, ಸುಮ್ಮನೆ ಯಾರೋ ಫ್ಯಾಷನ್ ಕಟ್ಟಿರ್ತಾರೆ, ಎಂತೆಂಥರೋ ಬಿದ್ದೋಗ್ಬಿಟ್ರು ಸರ್ ಡೈರಿಯಾಗ. ಪೊಲೀಸ್ ಸ್ಟಾಪ್ ಇದ್ದೇ ಇರ್ತದೆ ಡೈರಿಯಾಗ, ಲೇಬರ್ ಸಿಗಂಗಿಲ್ಲ, ದೊಡ್ಡ ಕಿರಿಕಿರಿ ಸರ್. ಮೇನ್ ಅಂದರೆ ಲೇಬರ್ ಸಿಗಲ್ಲ ಸರ್.
ಯಾಕೆ?
ಇವಾಗ 18,000 20,000 ಕೇಳ್ತಾರೆ. ಇವಾಗ ಪ್ರೆಸೆಂಟ್ ಡೈರಿ ನಡೆಸ್ಬೇಕಂದ್ರೆ ನಮ್ಮದೇ ರೊಕ್ಕ ಇರ್ಬೇಕು, ಒಂದು ರೂಪಾಯಿ ನಾವು ಏನು ನಮ್ಮದೇ ಜಮೀನು ಇರಬೇಕು, ನಮ್ಮದೇ ರೊಕ್ಕ ಇರಬೇಕು. ಮಿನಿಮಮ್ 20-30 ಕಾಮನ್ ಪರ್ಸನ್ಸ್ ಆದರೆ ಒಂದು ಇಬ್ಬರು ಆಳು ಇಟ್ಕೊಂಡು ಮಾಡ್ತಾನಂದರೆ, ಇಬ್ಬರು ಮೂವರು ಆಳು ಇಟ್ಕೊಂಡು ಒರಿಜಿನಲ್ ಲೇಬರ್ ಸಿಕ್ಕರಂದರೆ 30, 15 ಎಮ್ಮೆ 6 ತಿಂಗಳು 15 ಎಮ್ಮೆ ಹಿಂಗೆ. ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತೂ ಆಗಲ್ಲ ಲೇಬರ್. ಹರಿಯಾಣ UPಯಿಂದ ಒಬ್ಬನು ಜಿತೇಂದರ್ ಅಂತ ಒಬ್ಬನ ಕರೆಸಿದ್ದೆ ಸರ್. ಒಂದು 3 ವರ್ಷ ಚೆನ್ನಾಗಿ ಮಾಡ್ದ, ಯಾವಾಗ ಹೋಗ್ತಾರೋ ಗೊತ್ತಿಲ್ಲ, ಗ್ಯಾರಂಟಿನೇ ಇಲ್ಲ,
ಸೊ ಯಾವಾಗ ಬೇಕಾದ್ರೂ ಅವಾಗ ಬಿಟ್ಟು ಹೋಗ್ಬೋದು.
ಹೋಗ್ಬಿಡ್ತಾರ. ಅದಕ್ಕೆ ನಾವು ಫಸ್ಟ್ ನಾವೇ ಕಲಿಬೇಕು ಸರ್, ಕಲ್ತ ಮ್ಯಾಗ ಅವ್ರನ್ನ ಕರೆಸ್ಬೇಕು. ಡೆಮೋಕ್ಕೆ ಯಾರನ್ನ ಡೈರಿ ಮಾಡಂಗಿದ್ರೆ 1 2 ಎಮ್ಮೆ ತಾಂಬಂದು ನಾವೇ ಮಾಡ್ಕೊಬೇಕು.
ಸೊ ಜಾಸ್ತಿ ಜಾಸ್ತಿ ನಾವು ಮಾಡಿ ದುಡ್ಡೈತಿ ಏನೋ ಮಾಡ್ಬಿಡ್ತೀವಿ ಡೈರಿ.
ಸಾಧ್ಯನೇ ಇಲ್ಲ. ರೊಕ್ಕ ಇದ್ದರೆ ಯಾರು ಡೈರಿ ಮಾಡೋಕೆ ಆಗಂಗಿಲ್ಲ ಸರ್. ಫ್ಯಾಷನ್ ಇರ್ಬೇಕು ಫಸ್ಟ್. ರೊಕ್ಕದ ಲೆಕ್ಕ ಕ್ಯಾಲ್ಕುಲೇಷನ್ ಮಾಡ್ಕೊಂತ ಹೋದ್ರೆ ಏನು ಉಳಿಯಲ್ಲ ಸರ್. ಅವಾಗ ನಾನು ಒಂದು 3 ವರ್ಷದಿಂದ 12 ರೂಪಾಯಿ 14 ರೂಪಾಯಿ ಇತ್ತು ಸರ್ ಮೆಕ್ಕೆಜೋಳ. ಈಗ 22 ರೂಪಾಯಿ ಆಗೈತಿ. ನನ್ನ ಲೆಕ್ಕಕ್ಕೆ 29 30 ರೂಪಾಯಿ ಇತ್ತು ಸರ್, ಇವಾಗ 48 ರೂಪಾಯಿ ಆಗೈತಿ.
ಹೌದು, 48 ಈಗ ತಿಕ್ಕ ಅಂಗಡಿ.
ಹಾಂ, ಏನು ಮಾಡ್ತೀರಿ ಸರ್? ಹೆಂಗೆ ವರ್ಕೌಟ್ ಆಗ್ತದೆ ಸರ್? ಹಾಲಿನ ರೇಟ್ ಮತ್ತೆ 60 ರೂಪಾಯಿ.
ಸೊ ಅವಾಗ ಅಷ್ಟೇ ಇತ್ತು, ಇವಾಗಲೂ ಅಷ್ಟೇ ಇದೆ. ಏನೋ 5-6 ರೂಪಾಯಿ ಜಾಸ್ತಿ ಆಗಿರ್ಬೋದೇನೋ ಹಾಲಿನ ರೇಟು.
ಯಾವುದು ಸರ್? ಅಷ್ಟೇ ಸರ್, 60 ರೂಪಾಯಿ. ಒರಿಜಿನಲ್ ಕೊಟ್ಟರೆ 60 ರೂಪಾಯಿ, ಅದಕ್ಕಿನ್ನೂ 1 ರೂಪಾಯಿ ದಾಟಲ್ಲ. ಸಿಟಿಗಳೆಲ್ಲ ಹೋಗ್ತಾವ, ನಾವು ಇಲ್ಲಿಂದ ತಗೊಂಡೋಗಿ ನಮ್ಗೆ ಇಲ್ಲೇ ಸಾಕಾಗಿರ್ತದೆ ಕೆಲಸ ಮಾಡ್ಕೊಂತ, ಮೇಂಟೈನ್ ಮಾಡೋಕೆ ಇಲ್ಲೇ ಸಾಕಾಗಿರ್ತದೆ. ಅಂಥದ್ರಾಗ ಹಾಲು ತಗೊಂಡು ಸಿಟಿಗೆ ಹೋಗಿ ಮಾರ್ಬೇಕಂದ್ರೆ ಎಲ್ಲಿ ಸರ್?
ಸೊ ಕೆಲಸ ಆಗಲ್ಲ.
ಆಗಲ್ಲ. ಈ ಅದ್ರಾಗ ಬೇರೆ KMF ಈ ಕಡೆಗೆ ಇಲ್ಲ ಸರ್. ಎದಕ್ಕಿಲ್ಲ ಅಂದರೆ ನಮ್ಮದೆಲ್ಲ ಹೀಟ್ ಜಾಸ್ತಿ ಇಲ್ಲಿ, 40 ಡಿಗ್ರಿ ತನಕ ಹೋಗ್ತೈತಿ, ಆಕಳ ತಡ್ಕೊಳಲ್ಲ. ಇವೆಲ್ಲ ಈ ಹೀಟಿಗೆ ತಡೆಯಲ್ಲ ಸರ್, ಸೆನ್ಸಿಟಿವ್ ಅವೆಲ್ಲ, ಭಾಳ ಸ್ಮೂತ್ ಇರ್ಬೇಕು.
ಓಕೆ,
ಹಂಗಾಗಿ ಆ ಕಡೆಗೆ ಬೆಂಗಳೂರು, ಮೈಸೂರು ನಡೀತೈತಿ, ಜಾಸ್ತಿ ನಡೀತಾವೆ.
ಆ ಕಡೆ ಜಾಸ್ತಿ ಆಕಳ ಜಾಸ್ತಿ. ಬಟ್ ಇದಕ್ಕೆ ಮೇಂಟೆನೆನ್ಸ್ ಅಂದ್ರೆ ಏನಿರುತ್ತೆ ಜಮೀನು ಜೊತೆ?